ನಮಸ್ಕಾರ ಎಲ್ಲ ಧರ್ಮಂದಿಗೆ. ಇವತ್ತು ನಾವು ಸಂಡೂರಿನ ಮತ್ತೊಂದು ದೇವಸ್ಥಾನವಾಗಿರುವಂತಹ ಶ್ರೀ ಕುಮಾರಸ್ವಾಮಿ ದೇವಸ್ಥಾನ, ಅಲ್ಲಲ್ಲ, ಶ್ರೀ ಕುಮಾರಸ್ವಾಮಿಯ ಪಾದಗಟ್ಟೆಯನ್ನು ತೋರಿಸಲು ಹೋಗ್ತಾ ಇದ್ದೇವೆ. ಹಾಗೆಯೇ ಅಲ್ಲಿನ ಪ್ರಕೃತಿಯ ದೃಶ್ಯಗಳೊಂದಿಗೆ ಇವತ್ತು ನಾವು ಹೋಗಬೇಕಾದಂಥ ಸ್ಥಳವನ್ನು ಇಲ್ಲಿಂದಾನೇ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ನಾವು ಆ ಬೆಟ್ಟದ ನೆತ್ತಿಗೆ ಹೋಗಬೇಕಾಗ್ತದೆ. ಅಲ್ಲಿ ಶ್ರೀ ಕುಮಾರಸ್ವಾಮಿ ಪಾದಗಟ್ಟೆ ಇದೆ. ಹೋಗುವ ಸ್ಥಳ ತುಂಬ ಕಠಿಣವಾಗಿದೆ. ಹಾಗೆಯೇ ದೇವಸ್ಥಾನಕ್ಕೆ ಹೋಗಬೇಕಾದಂತಹ ಸಮಯದಲ್ಲಿ ನಾವು ಇವತ್ತು ಯಾವ ಕಾರಣಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಇವತ್ತು ಅಲ್ಲಿ ಹೋಗೋ ಕಾರಣ ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷ ಹೋಗಿ ಅಲ್ಲಿ ಜ್ಯೋತಿಗಳನ್ನು ಬೆಳಗಿಸಿ ಬರುವುದು ಸಂಪ್ರದಾಯ. ಅಲ್ಲಿ ಕಾರ್ತಿಕ ಮಾಸಕ್ಕೆ ಹೋಗಿ ಪ್ರತಿ ವರ್ಷ ಜ್ಯೋತಿಯನ್ನು ಬೆಳಗಿ ನಂತರ ಮನೆಗೆ ವಾಪಸ್ ಆಗುತ್ತೇವೆ. ಅನಂತರ ಈ ದೇವಸ್ಥಾನಕ್ಕೆ ತುಂಬ ಕಿರಿದಾದ ಪ್ರದೇಶವೇ, ಆದರೆ ನಡ್ಕೊಂಡು ಹೋಗೋದು ತುಂಬ ಕಠಿಣ ಅನಿಸ್ತದೆ. ಆದಷ್ಟು ನೀವು ಹೋಗುವಾಗ ಮುನ್ನೆಚ್ಚರಿಕಾ ಕ್ರಮಗಳಾಗಿ ಏನನ್ನಾದರೂ ಬಳಸಿಕೊಂಡು ಅಥವಾ ಫುಲ್ ಜಾಕೆಟ್ಗಳನ್ನು ಧರಿಸಿಕೊಂಡು ಹೋಗುವುದು, ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಹೋಗುವುದು ತುಂಬ ಒಳ್ಳೆಯದು. ಏಕೆಂದರೆ ಅಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇರುವುದಿಲ್ಲ. ನೀವು ಹೋಗುವಂಥ ದಾರಿ ಹೇಗೆ ಹೋಗಬೇಕೆಂದರೆ, ನಮ್ಮ ಸಂಡೂರಿನ ಲಕ್ಷ್ಮೀಪುರ ಒಳಮಾರ್ಗವಾಗಿ ಹೋಗುವ ಹೊಸಳ್ಳಿ ಎಂಬ ಗ್ರಾಮದ ಮೂಲಕ ತಲುಪಿ ಅಲ್ಲಿ ಮೇನ್ ಬೈಪಾಸ್ ಮೂಲಕ ಅಲ್ಲಿಂದ ದೇವದಾರಿ ಮೈನ್ಸ್ ಹೋಗುವಂತಹ ದಾರಿಯ ಮೂಲಕ ಮುಂಸಾಗಬೇಕು. ಈ ದೇವಸ್ಥಾನಕ್ಕೆ ಹೋಗಲು ತುಂಬ ದೂರದ ದಾರಿಯಾಗಿದೆ. ನೋಡ್ತಿರ್ಬೋದು ಈಗ ಸಂಡೂರಿನ ಮೇಲಿಂದ ವ್ಯೂ ಯಾವ ರೀತಿ ಕಾಣ್ತಿದೆ. ಈಗ ಪೂಜೆ ನಡೆಯುತ್ತಿದೆ ದೇವಸ್ಥಾನದ ಒಳಗಡೆ, ಅಲ್ಲೇ ಪಾದಗಳಿರುವುದು. ಹಾಗೆ ನೋಡ್ತಿರ್ಬೋದು ಅಲ್ಲಿ ಕಾಣ್ತಿರುವಂಥ ಕೇಸರಿ ಫ್ಲಾಗನ್ನು ದೇವಸ್ಥಾನದ ಶಿಖರದ ಮೇಲೆ ಹಾರಿಸಿದ ನಂತರ ಕಾರ್ತಿಕ ಜ್ಯೋತಿಯನ್ನು ದೇವಸ್ಥಾನದ ಶಿಖರದ ಮೇಲೆ ಇಟ್ಟು ಇಲ್ಲಿಂದ ಬಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಟ್ಟ ನಂತರ ತಮ್ಮ ತಮ್ಮ ಮನೆಗಳಿಗೆ ವಾಪಸ್ ತಿರುಗ್ತಾರೆ. ಆ ಗೋಪುರದ ಮೇಲೆ ನಿಂತ್ಕೊಂಡು ನೋಡಿದರೆ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ಹಚ್ಚುವಂತಹ ಪಟಾಕಿಗಳು ಕಾಣ್ತವೆ. ಯಾಕಂದ್ರೆ ನಿಂತು ನೋಡಿದರೆ ಕಾಣ್ತವೆ. ಆ ದೇವಸ್ಥಾನದ ತುದಿಯಲ್ಲಿ ನಿಂತಿರುವಂಥವರು ಅಲ್ಲಿ ಪಟಾಕಿ ಹಚ್ಚಿದ ನಂತರ ಇಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಜ್ಯೋತಿ ಬೆಳಗಿಸ್ತಾರೆ. ಈಗ ಅಲ್ಲಿ ಪಟಾಕಿ ಹಚ್ಚಿದ್ದನ್ನು ಕಾಣ್ತಾರೆ. ಆಮೇಲೆ ಆ ಜ್ಯೋತಿಯನ್ನು ಕಂಡ ನಂತರ ಇಲ್ಲಿ ಜ್ಯೋತಿಯನ್ನು ಬೆಳಗಿಸ್ತಾರೆ. ಇವಾಗ ನೋಡಿ, ಆಲೇ ದೀಪವನ್ನು ಹಚ್ಚಿದರು. ಈಗ ದೀಪವನ್ನು ಹಚ್ಚಿದರು. ಇದು ಅಖಂಡ ದೀಪ ಎಂದು ಕರೀತಾರೆ. ಪ್ರತಿ ವರ್ಷ ಕಾರ್ತಿಕ ಮಾಸದಂದು ಖಂಡೂಜಿಯವರ ಅವರ ಮನೆಯಿಂದ ಎಲ್ಲ ಸದಸ್ಯರು ಹಾಗೂ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದು ತಪ್ಪದೆ ಕಾರ್ತಿಕ ಜ್ಯೋತಿಯನ್ನು ಇಲ್ಲಿ ಬೆಳಗುತ್ತಾರೆ. ನೋಡ್ತಿರಬಹುದು ಈಗ ಜ್ಯೋತಿಯನ್ನು ಬೆಳಗ್ತಾ ಇರುವಂಥ ಅವರು ಪ್ರತಿ ವರ್ಷ ನಾವು ಕೂಡ ಬರ್ತೀನಿ. ಯಾಕಂದರೆ ನಾವು ಒಂದೇ ನೋಡಿ ಸಾಕಾಗಲ್ಲ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರು ಪ್ರತಿಯೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗೂ ಸಂಡೂರಿನ ಸುತ್ತಮುತ್ತಲಿನ ಹೆಚ್ಚಿನ ವಿಡಿಯೋಗಳನ್ನು ಇದೇ ರೀತಿ ನಾನು ತೋರಿಸ್ತಾ ಇರ್ತೀನಿ. ಆದಷ್ಟು ನೀವು ಸಪೋರ್ಟ್ ಮಾಡಿ ಮತ್ತು ಇದೇ ತರಹ ವಿಡಿಯೋಗಳನ್ನು ಮಾಡಲು ನೀವು ನಮಗೆ ಸಪೋರ್ಟಾಗಿ ನಿಂತ್ಕೋಬೇಕಂತ ಎಲ್ಲ ಯೂಟ್ಯೂಬರ್ ಹತ್ರ ಕೇಳ್ಕೊತೀನಿ, ವೀಕ್ಷಕರ ಹತ್ರ ಕೇಳ್ಕೊತೀನಿ. ಈಗ ನೋಡ್ತಾ ಇರ್ಬೋದು, ಈಗ ಪಟಾಕಿಯನ್ನು ಹಚ್ಚುತ್ತಾರೆ. ಇಲ್ಲಿ ನೋಡಿ ಪಟಾಕಿ, ಈಗ ದೀಪವನ್ನು ಬೆಳಗಿನ ನಂತರ ಪಟಾಕಿಯನ್ನು ಸಿಡಿಸಲು ಪ್ರಾರಂಭಿಸ್ತಾರೆ. ಈಗ ಕೇಸರಿ ಧ್ವಜವನ್ನು ಗೋಪುರದ ಮೇಲೆ ಹಾರಿಸಿದ ನಂತರ ಅಖಂಡ ಜ್ಯೋತಿಯನ್ನು ಗೋಪುರದ ಶಿಖರದ ಮೇಲೆ ಇಡ್ತಾರೆ. ಈಗ ನೋಡಿ ಪಟಾಕಿಯನ್ನು ಹಚ್ಚುತ್ತಾರೆ. ಪಟಾಕಿಯನ್ನು ಹಚ್ಚಿದ್ರು. ಈಗ ನಾವು ನಮ್ಮ ಸಂಡೂರಿನ ಈ ವಿಡಿಯೋ ಹೀಗೆ ಮುಂದುವರಿಯುತ್ತೆ ನೋಡಿ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲೂ ಇದೇ ಥರ ನಮ್ಮ ಜ್ಯೋತಿಯನ್ನು ಬೆಳಗುತ್ತಾರೆ ನೋಡಿ. ಈ ವಿಡಿಯೋ ಹೀಗೆ ಮುಂದುವರಿಯುತ್ತೆ. ಧನ್ಯವಾದಗಳು. ಹೀಗೆ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಮಾಳ್ಗಿ ಮಲ್ಲಿಕಾರ್ಜುನ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಮುಂದೆ ಯಾವ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕೆಂದು ಇದೇ ನಮ್ಮ ಯೂಟ್ಯೂಬ್ ಚಾನಲ್ ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಹಾಗೆ ಸಂಡೂರಿನ ಇನ್ನೂ ಹೆಚ್ಚಿನ ಪ್ರವಾಸಿ ತಾಣಗಳು ಹಾಗೂ ದೇವಸ್ಥಾನಗಳನ್ನು ಹಾಗೂ ಬೇರೆ ಸ್ಥಳಗಳನ್ನು ಕವರ್ ಮಾಡಬೇಕೆಂದರೆ ನೀವು ಒಂದು ಲೈಕ್ ಮತ್ತು ಕಾಮೆಂಟ್ ಮೂಲಕ ನಮಗೆ ಮುಂದೆ ಯಾವ ರೀತಿಯ ವಿಡಿಯೋ ಮಾಡಬೇಕು ಎಂದು ತಿಳಿಸ್ಕೊಡಿ. ಹಾಗೆ ನಮಗೆ ನೀವು ತಿಳಿಸ್ಕೊಟ್ರೆ ಅದೇ ರೀತಿ ನಾವು ಅಪ್ಡೇಟ್ ಆಗ್ತೀವಿ. ವಿಡಿಯೋ ಯಾವ ರೀತಿ ಇದೆ ಎಂದು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ಹಾಗೆಯೇ ನಮ್ಮ ಸಂಡೂರಿನ ಮತ್ತೊಂದು ದೇವಸ್ಥಾನದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳೊಂದಿಗೆ ನೋಡಿ ನಮ್ಮ ಸಂಡೂರಿನ ಶ್ರೀ ಕುಮಾರಸ್ವಾಮಿ ಪಾದಗಟ್ಟೆಯ ವಿಡಿಯೋ ಇಂದಿಗೆ ಮುಂದುವರಿಯುತ್ತೆ. ಮುಂದುವರೆದ ನಂತರ ಒಂದು ಲೈಕ್ ಮತ್ತು ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನೋಡಿ, ಹುಣ್ಣಿಮೆಯ ಚಂದ್ರ ಎಷ್ಟು ಸುಮಧುರವಾಗಿ ಕಾಣುತ್ತಿದ್ದಾನೆ. ಹುಣ್ಣಿಮೆ ದಿನದಂತೆ, ಯಾವ ಹುಣ್ಣಿಮೆ ಎಂದರೆ ಗೌರಿ ಹುಣ್ಣಿಮೆ ದಿನ ಈ ಕಾರ್ತಿಕ ನಡೆಯುತ್ತೆ. ಪ್ರತಿ ವರ್ಷ ಗೌರಿ ಹುಣ್ಣಿಮೆ, ದೊಡ್ಡ ಗೌರಿ ಹುಣ್ಣಿಮೆ ಎಂದು ಈ ಕುಮಾರಸ್ವಾಮಿ ಪಾದಗಟ್ಟೆಯಲ್ಲಿ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ತಿಕೋತ್ಸವವನ್ನು ಆಚರಿಸುತ್ತೇವೆ. ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಸಂಡೂರಿನ ಪ್ರಕೃತಿ ದೃಶ್ಯಗಳೊಂದಿಗೆ.